ಬೀದರ್ನ ಒಂದು ಹಳ್ಳಿ, ಅಮಾವಾಸ್ಯೆಯ ಬೇಸಿಗೆಯ ಮಧ್ಯಾಹ್ನ. ಸೂರ್ಯನ ಉರಿ ಉರಿ ಬಿಸಿಲು ಸುಡ್ತಾ ಇತ್ತು. ಆ ಬಿಸಿಲಿನ ಉರಿಗೆ ಒಣಗಿದ ನೆಲವೂ ಕೂಡ ಕೊನೆ ಉಸಿರೆಳಿತಿದ್ಯೇನೋ ಅನ್ನೋ ಹಾಗೆ ಕಾಣಿಸ್ತಾ ಇತ್ತು. ಸುತ್ತಲೂ ಗಾಳಿಯ ಸಂಚಾರ ಕೂಡ ಇಲ್ಲ, ಮರಗಳು ಕೂಡ ಇಲ್ಲ. ಇಂತಹ ಬಿರು ಬೇಸಿಗೆಯ ಒಣಗಿದ ರಸ್ತೆಯಲ್ಲಿ ಹನುಮಪ್ಪ ಒಂದು ಕೈಯಲ್ಲಿ ದನ, ಇನ್ನೊಂದು ಕೈಯಲ್ಲಿ ಅದರ ಪುಟ್ಟ ಕರುನ ಹಿಡ್ಕೊಂಡು ಪಕ್ಕದೂರಿಗೆ ಹೋಗ್ತಾ ಇದ್ದ. ತಲೆಯ ಮೇಲೆ ಯಾರೋ ಬೆಂಕಿಯನ್ನು ಉರಿಸ್ತಿದ್ದಾರೇನೋ ಅನ್ನುವಂತಹ ಅನುಭವ ಹನುಮಪ್ಪಂಗೆ. ಆ ಪುಟ್ಟ ಕರುವಂತೂ ಬಿಸಿಲಿಂದ ತಪ್ಪಿಸ್ಕೊಳ್ಳೋದಕ್ಕೆ ತನ್ನ ತಾಯಿಯ ನೆರಳಿಗೆ ಅಂಟ್ಕೊಳ್ಳೋದಕ್ಕೆ ಪ್ರಯತ್ನ ಪಡ್ತಾ ಇತ್ತು. ಆ ಬಿಸಿಲಿನ ಝಳಕ್ಕೆ ದನ ಕರು ಸೇರಿದಂತೆ ಹನುಮಪ್ಪನು ತುಂಬ ಸುಸ್ತಾಗಿ ಹೋಗಿದ್ದ. ಸುತ್ತಲೂ ಯಾರೂ ಇಲ್ಲ. ವಿರಳವಾಗಿದ್ದ ಮರಗಳು ಕೂಡ ಒಣಗಿ ನಿಂತಿವೆ. ನೀರಿನ ಕುರುಹು ಅಂತೂ ಮೊದಲೇ ಇಲ್ಲ. ಆ ನಿಶಬ್ದವಾಗಿದ್ದ ವಾತಾವರಣದಲ್ಲಿ ಒಣಗಿದ ಎಲೆಗಳ ಮೇಲೆ ಇವರು ಹೆಜ್ಜೆ ಇಟ್ಟಂತೆಲ್ಲ ಆ ಶಬ್ದ ಸ್ಮಶಾನದ ಅರಚಾಟದಂತೆ ಭಾಸವಾಗ್ತಾ ಇತ್ತು. ಸುಸ್ತಾಗಿದ್ದ ಹನುಮಪ್ಪ ತನ್ನಲ್ಲಿದ್ದ ನೀರಿನ ಬಾಟಲ್ ತೆಗಿತಾನೆ. ಅದರಲ್ಲಿ ಅರ್ಧ ಬಾಟಲ್ ನೀರಿರುತ್ತೆ. ಸ್ವಲ್ಪ ನೀರನ್ನು ಕುಡಿದು ಮುಂದೆ ಬೇಕಾಗ್ಬೋದು ಅಂತ ಸ್ವಲ್ಪ ನೀರನ್ನು ಹಾಗೆ ಉಳಿಸ್ಕೋತಾನೆ. ಆದರೆ ದನ ಮತ್ತೆ ಕರುಗೆ ನೀರಿಲ್ಲ. ಹನುಮಪ್ಪ ಮೇಲೆ ನೋಡಿ, ದೇವ್ರೇ ಸ್ವಲ್ಪ ನೀರು ನೆರಳು ಕರುಣಿಸಪ್ಪ ಅಂತ ದೈನ್ಯನಾಗಿ ಬೇಡ್ಕೋತಾನೆ. ದೇವರು ಆಶೀರ್ವಾದ ಮಾಡ್ದ ಅನ್ನೋ ಥರ ಹಠಾತ್ತನೆ ಸ್ವಲ್ಪ ಹಸಿರು ಗಿಡಗಳು ಹನುಮಪ್ಪನ ಕಣ್ಣಿಗೆ ಬೀಳುತ್ತೆ. ಮರುಭೂಮಿಯಲ್ಲಿ ಓಯಸಿಸ್ ಸಿಕ್ಕಾಗತ್ತೆ ಹನುಮಪ್ಪಂಗೆ. ಆ ಹಸಿರನ್ನು ನೋಡಿ ಹೊಸ ಹುರುಪು ಬಂದಂತಾಗತ್ತೆ. ಕೂಡಲೇ ದನ ಮತ್ತೆ ಕರುನ ಹಿಡ್ಕೊಂಡು ಆ ಹಸಿರಿರೋ ಕಡೆ ನಡೀತಾನೆ. ಆ ಹಸಿರು ಪ್ರದೇಶದ ಹತ್ರ ಬಂದಾಗ ಅಲ್ಲೊಂದು ಹಳೆಯ ಬೋರ್ಡ್ ಬಿದ್ದಿರೋದನ್ನು ನೋಡ್ತಾನೆ. ಅದರ ಮೇಲೆ ಇದು ಶಾಪಗ್ರಸ್ತ ಸ್ಥಳ, ಮುಂದೆ ಹೋಗಬೇಡಿ ಅಂತ ಬರ್ಕೊಂಡಿರುತ್ತೆ. ಆದರೆ ದನಗಳಿಗೆ ವಿಪರೀತ ದಾಹ ಆಗಿದ್ದ ಕಾರಣ ಈ ಬೋರ್ಡ್ನ ಬಗ್ಗೆ ಹೆಚ್ಚು ತಲೆ ಕೆಡಿಸ್ಕೊಳ್ಳಲ್ಲ ಹನುಮಪ್ಪ. ಆದರೆ ಹನುಮಪ್ಪಂಗೆ ಗೊತ್ತಿರಲಿಲ್ಲ ಈ ಕಾಡೊಳಗೆ ಹೋದರೆ ಎಂಥ ಭಯಾನಕ ಪರಿಸ್ಥಿತಿಯನ್ನು ಎದುರಿಸ್ಬೇಕಾಗತ್ತೆ ಅಂತ. ಹನುಮಪ್ಪ ಹಾಗೆ ಮುಂದೆ ಹೋಗ್ತಾನೆ. ಒಳಗಡೆ ಇನ್ನೂ ದಟ್ಟ ಹಸಿರು, ಆಕಾಶವೇ ಕಾಣದಂತೆ ಮರಗಳು ಒತ್ತೊತ್ತಾಗಿ ಜೋಡಿಸ್ಕೊಂಡಿದೆ. ಅಂಥ ಬಿರು ಬೇಸಿಗೆಯಲ್ಲೂ ಸೂರ್ಯನ ಕಿರಣಗಳು ಒಳಗಡೆ ಬರ್ತಾ ಇರಲಿಲ್ಲ. ಕತ್ತಲೆ ವಾತಾವರಣ. ಹನುಮಪ್ಪಂಗೆ ಯಾವುದೇ ಬೇರೆದೇ ಲೋಕಕ್ಕೆ ಬಂದಂತಹ ಅನುಭವ. ಸ್ವಲ್ಪ ದೂರದಲ್ಲಿ ಹನುಮಪ್ಪಂಗೊಂದು ಬಾವಿ ಕಾಣಿಸುತ್ತೆ. ಕೊನೆಗೂ ನೀರು ಸಿಕ್ತಲ್ಲ ಅಂತ ಖುಷಿಯಿಂದ ಹೆಜ್ಜೆ ಮುಂದಿಡ್ತಾನೆ. ಆಗ ಹಸು ಜೋರಾಗಿ ಕಿರ್ಚ್ಕೊಳ್ಳುತ್ತೆ. ಕಿರ್ಚ್ಕೊಂಡು ಹಿಂದೆ ಹಿಂದೆನೇ ಸರಿಯುತ್ತೆ. ಹನುಮಪ್ಪಂಗೆ ಹಸುವಿನ ಈ ವರ್ತನೆ ವಿಚಿತ್ರ ಅನ್ಸುತ್ತೆ. ಹನುಮಪ್ಪ ಮತ್ತೆ ಹಸುವಿನ ಹಗ್ಗವನ್ನು ಜಗ್ತಾನೆ. ಆದರೆ ಹಸು ಮುಂದೆ ಬರಲ್ಲ, ಮತ್ತೆ ಅರ್ಚುತ್ತಾ ಹಿಂದೆ ಹಿಂದೆನೇ ಸರಿಯುತ್ತೆ.
ಆಗ ಒಮ್ಮೆಲೆ ಸುತ್ತಲೂ ತಂಪಾದ ಗಾಳಿ ಬೀಸೋದಕ್ಕೆ ಶುರು ಆಗುತ್ತೆ. ಆ ತಂಪಾದ ಗಾಳಿಯಲ್ಲಿ ಒಂದು ಹೆಣ್ಣಿನ ನಗು ತೇಲ್ಕೊಂಡು ಬರುತ್ತೆ. ಹನುಮಪ್ಪಂಗೆ ಈ ನಗು ಕೇಳಿ ಭಯ ಶುರು ಆಗುತ್ತೆ. ಅಲ್ಲಿ ಬಿದ್ದಿದ್ದ ಬೋರ್ಡ್ನ ನೆನಪಾಗತ್ತೆ. ಅಯ್ಯೋ, ಒಳಗಡೆ ಬಂದು ತಪ್ಪು ಮಾಡಿಬಿಟ್ನಾ ಅಂತ ಕಂಗಾಲಾಗ್ತಾನೆ. ಆ ನಗು ಇನ್ನೂ ಜೋರಾಗ್ತಾನೆ ಹೋಗುತ್ತೆ. ಇದು ಯಾವುದೇ ಹೆಣ್ಣಿನ ಧ್ವನಿಯಲ್ಲ, ಪ್ರೇತದ ಕೈಲಿ ಸಿಕ್ಕಾಕೊಂಡ ಅಂತ ಕಂಗಾಲಾಗಿ ನಿಂತು ಬಿಡ್ತಾನೆ ಹನುಮಪ್ಪ. ಆ ಶಬ್ದ ಬಾವಿಯ ಒಳಗಡೆಯಿಂದ ಬರ್ತಾ ಇರಂತೆ ಕೇಳಿಸುತ್ತೆ. ಹನುಮಪ್ಪ ಸ್ವಲ್ಪ ಧೈರ್ಯ ಮಾಡಿಕೊಂಡು ಬಾವಿಯ ಬಳಿ ಹೋಗಿ ಇಣುಕ್ ನೋಡ್ತಾನೆ. ಆದರೆ ಆ ನೀರಲ್ಲಿ ಹನುಮಪ್ಪಂಗೆ ಅವನ ಪ್ರತಿಬಿಂಬ ಕಾಣಿಸಲ್ಲ, ಬದಲಾಗಿ ಆ ಪ್ರೇತದ ಮುಖ ಕಾಣಿಸುತ್ತೆ. ಹನುಮಪ್ಪ ಕಿರ್ಚುತ್ತಾ ಹಿಂದೆ ಓಡ್ ಬರ್ತಾನೆ. ಭಯದಲ್ಲಿ ಆ ಕಾಡಿಂದಾನೇ ಆಚೆ ಓಡಬೇಕು ಅಂತ ಅನ್ಕೊಂತಾನೆ. ಆದರೆ ಹನುಮಪ್ಪಂಗೆ ಓಡೋದಿಕ್ಕಾಗಲ್ಲ. ಅದಾಗಲೇ ಆ ಪ್ರೇತ ಅವನನ್ನು ಆ ಕಾಡಲ್ಲಿ ಬಂಧಿಸ್ಬಿಟ್ಟಿರುತ್ತೆ. ತಾನು ಬಂದಿಯಾಗಿರೋದು ಅರ್ಥ ಆಗಿ ಹನುಮಪ್ಪ ದನ ಮತ್ತು ಕರುಗಳ ನಡುವೆ ಬಂದು ನಡುಗುತ್ತಾ ಬಾವಿ ಕಡೆನೇ ನೋಡ್ತಾ ನಿಂತ್ಕೋತಾನೆ. ಬಾವಿಯಿಂದ ಆ ಪ್ರೇತ ಪ್ರತ್ಯಕ್ಷ ಆಗುತ್ತೆ. ಬಿಳಿ ಸೀರೆ, ಕೆಂಪು ಕಣ್ಣುಗಳು, ಕಪ್ಪು ಮುಖ, ಉದ್ದ ಕೂದಲು. ಆ ವಿಕಾರವಾದ ಪ್ರೇತ ನೋಡಿ ಹನುಮಪ್ಪ ಉಸಿರೇ ನಿಂತಂತಾಗತ್ತೆ. ಭಯಗೊಂಡ ಹಸು ಕೂಡ ಹಿಂದೆ ಹಿಂದೆ ಸರಿಯುತ್ತೆ. ಆ ಪುಟ್ಟ ಕರು ಅಂತೂ ಭಯದಲ್ಲಿ ಕೂಗ್ಕೊಳ್ಳುತ್ತೆ. ಆಕೆ ಕೋಪದಲ್ಲಿದ್ದಂತೆ ಕಾಣಿಸ್ತಾ ಇತ್ತು.
ನೀರನ್ನ ಹುಡ್ಕೊಂಡ್ ಬಂದ್ಯಾ?
ಆಕೆಯ ಧ್ವನಿಗೆ ಇಡೀ ಕಾಡೇ ಕಂಪಿಸುತ್ತೆ. ಬಾವಿಯ ನೀರು ಅವಳ ಕೋಪಕ್ಕೆ ಕುದೀತಾ ಇದೆಯೇನೋ ಅಂತ ಅನ್ಸುತ್ತೆ ಹನುಮಪ್ಪಂಗೆ. ಅವಳ ಕೋಪಕ್ಕೆ ಭಯಗೊಂಡ ಹನುಮಪ್ಪ ಏನು ಹೇಳಬೇಕು ಅಂತ ಗೊತ್ತಾಗ್ದೇನೆ ತಲೆ ಅಡ್ಡಡ್ಡ ಉದ್ದುದ್ದ ಆಡಿಸ್ತಾನೆ.
ನೀನ್ ನೀರನ್ನ ಹುಡ್ಕೊಂಡ್ ಬಂದಿಲ್ಲ, ನೀನ್ ಸಾವನ್ ಹುಡ್ಕೊಂಡ್ ಬಂದಿದ್ಯಾ. ನಾನ್ ನೀರಿಲ್ದೆ ದಾಹದಿಂದ ಒದ್ದಾಡುವಾಗ ಯಾರೋ ಒಂದ್ ಹನಿ ನೀರು ಕೊಡ್ಲಿಲ್ಲ. ನನಗದ್ ಪರಿಸ್ಥಿತಿ ನಿಮಗೆಲ್ಲ ಆಗ್ಬೇಕು.
ಹಲವಾರು ವರ್ಷಗಳ ಹಿಂದೆ ಸಾವಿತ್ರಿ ಅನ್ನೋ ಬಡ ಮಹಿಳೆ ತನ್ನ ಪತಿಯೊಂದಿಗೆ ವಾಸ ಮಾಡ್ತಾ ಇದ್ಲು. ಅವಳ ಪತಿ ಅನಾರೋಗ್ಯದಿಂದ ಬಳಲ್ತಾ ಇದ್ದ ಕಾರಣ ಅವಳೇ ಎಲ್ಲವನ್ನ ನೋಡ್ಕೋತಾ ಇದ್ಲು. ಅವಳು ತುಂಬ ಸಹೃದಯಿ ಮಹಿಳೆ ಆಗಿದ್ಲು. ಅವಳ ಮನೆಯ ದಾರಿಯಲ್ಲಿ ಯಾರಾದರೂ ಬಾಯಾರಿಕೆ ಅಂತ ಬಂದರೆ ಅವರಿಗೆ ನೀರು ಕೊಟ್ಟು ಸತ್ಕರಿಸಿ ಕಳಿಸ್ತಾ ಇದ್ಲು. ಪ್ರಾಣಿ ಪಕ್ಷಿಗಳಿಗೂ ನೀರಿಡೋದು ಅವಳ ನಿತ್ಯದ ಕೆಲಸ ಆಗಿತ್ತು. ಒಮ್ಮೆ ಅವಳ ಊರಲ್ಲಿ ಬೇಸಿಗೆ ಪ್ರಮಾಣ ಜಾಸ್ತಿ ಆಗತ್ತೆ. ಕೆರೆ ಕಟ್ಟೆಗಳೆಲ್ಲ ಬತ್ತು ಹೋಗುತ್ತೆ. ಇಡೀ ಊರಿಗೆ ನೀರಿನ ತೊಂದರೆ ನಿರ್ಮಾಣ ಆಗುತ್ತೆ. ಅಕ್ಕಪಕ್ಕದ ಮನೆಯವರು ಕೂಡ ನೀರನ್ನು ಕೇಳಿ ಹಂಚಿಕೊಳ್ಳುವಂಥ ಪರಿಸ್ಥಿತಿ ಬರುತ್ತೆ. ಕೆಲವರು ಆ ಊರನ್ನು ತ್ಯಜಿಸಿ ಹೋಗ್ತಾರೆ. ಆದರೆ ಸಾವಿತ್ರಿ ತನ್ನ ಪತಿಯೊಂದಿಗೆ ಅಲ್ಲೇ ಉಳ್ಕೋತಾಳೆ. ಒಂದಿನ ಅವಳ ಪತಿ ನೀರಿಗಾಗಿ ಸಾವಿತ್ರಿ ಬಳಿ ಕೇಳ್ತಾನೆ. ಆದರೆ ಮನೆಯಲ್ಲಿ ನೀರೆಲ್ಲ ಖಾಲಿಯಾಗಿರುತ್ತೆ. ಅಕ್ಕಪಕ್ಕದವರ ಬಳಿ ಹೋಗಿ ನೀರಿಗಾಗಿ ಬೇಡ್ಕೋತಾಳೆ. ಅವರ ಬಳಿ ಇದ್ದ ಅಲ್ಪ ಸ್ವಲ್ಪ ನೀರನ್ನು ಕೂಡ ಅವರು ಕೊಡೋದಕ್ಕೆ ನಿರಾಕರಿಸ್ತಾರೆ.
ಅನಾರೋಗ್ಯದಿಂದ ಬಳಲ್ತಿದ್ದ ಆಕೆಯ ಪತಿ ನೀರಿಲ್ಲದೆ ಕೊನೆ ಉಸಿರೆಳಿತಾ ಇರ್ತಾನೆ. ದಾಹ ಅಂತ ಬಂದವ್ರಿಗೆಲ್ಲ ನೀರು ಕೊಟ್ಟು ಉಪಚರಿಸ್ತಿದ್ದ ಆಕೆಗೆ ಇಂದು ತನ್ನ ಪತಿಗೆ ಒಂದು ಹನಿ ನೀರು ಕೊಡೋದಕ್ಕೂ ಆಗ್ತಿಲ್ವಾ ಅಂತ ಒದ್ದಾಡ್ತಾಳೆ. ಸಾವಿತ್ರಿಗೆ ಊರು ಹೊರಗಿನ ಕಾಡಿನಲ್ಲಿ ಒಂದು ಬಾವಿ ಇದೆ ಅಂತ ಜನರು ಮಾತಾಡ್ತಾ ಇದ್ದಿದ್ದು ನೆನಪಾಗುತ್ತೆ. ಕೂಡಲೇ ಬಿಂದಿಗೆ ಹಿಡಿದು ಆ ಬಿಸಿಲಲ್ಲಿ ಹೊರಡ್ತಾಳೆ. ಬಾವಿ ಬಳಿ ಬರೋಷ್ಟರಲ್ಲಿ ಅವಳು ತುಂಬ ಸುಸ್ತಾಗಿ ಹೋಗ್ತಾಳೆ. ಅವಳು ಕೂಡ ಬಾಯಾರಿಕೆಯಿಂದ ಬಳಲ್ತಾ ಇರ್ತಾಳೆ. ಅವಳು ಬಾವಿಯನ್ನು ಇಣುಕ್ ನೋಡ್ತಾಳೆ. ಆಳವಾದ ಬಾವಿಯಲ್ಲಿ ಸ್ವಲ್ಪವೇ ನೀರಿರುತ್ತೆ. ಆ ನೀರನ್ನು ತೆಗೆಯೋದು ತುಂಬ ಕಷ್ಟ ಅಂತ ಗೊತ್ತಾಗತ್ತೆ. ಅಲ್ಲೇ ದಾರಿಯಲ್ಲಿ ಹೋಗ್ತಿದ್ದ ಒಂದಿಬ್ಬರನ್ನ ಸಹಾಯಕ್ಕಾಗಿ ಕೂಗ್ತಾಳೆ. ಆದರೆ ಅವರು ಯಾರು ಇವಳ ಕರೆಗೆ ಸ್ಪಂದಿಸೋದೇ ಇಲ್ಲ. ನಂತರ ಸಾವಿತ್ರಿ ತಾನೇ ನೀರೆತ್ತೋದಕ್ಕೆ ಪ್ರಯತ್ನ ಪಡ್ತಾಳೆ. ಆದರೆ ಕಾಲ್ ಜಾರಿ ಬಾವಿಯೊಳಗಡೆ ಬೀಳ್ತಾಳೆ. ಸಹಾಯಕ್ಕಾಗಿ ಅರ್ಚಾಡ್ತಾಳೆ. ಯಾರು ಬಾವಿ ಕಡೆಗೆ ಬರೋದೇ ಇಲ್ಲ. ಕೊನೆಗೆ ಸಾವಿತ್ರಿ ಅದೇ ಬಾವಿಯಲ್ಲಿ ನರಳಿ ಪ್ರಾಣ ಬಿಡ್ತಾಳೆ. ತನ್ನ ಪತಿಯ ಕೊನೆಗಾಲದಲ್ಲಿ ನೀರು ಕೊಡೋದಿಕ್ಕಾಗಿಲ್ವಲ್ಲ ಅನ್ನೋ ನೋವು ಅವಳು ಸಾಯೋ ಮುಂಚೆ ತುಂಬ ಕಾಡ್ತಾನೆ ಇರುತ್ತೆ. ಅದೇ ನೋವಲ್ಲಿ ಪ್ರಾಣ ಬಿಟ್ಟ ಆಕೆ ಅತೃಪ್ತ ಆತ್ಮವಾಗ್ತಾಳೆ. ಎಲ್ರಿಗೂ ಪರೋಪಕಾರಿಯಾಗಿ ಬದುಕಿದ್ದ ಸಾವಿತ್ರಿ ತನ್ನ ಕಷ್ಟದ ಸಮಯದಲ್ಲಿ ಜನರೆಲ್ಲರ ನಿಷ್ಕರುಣೆ ವರ್ತನೆಯಿಂದ ಕೋಪದ ಕೆಂಡವಾಗಿ ಬದಲಾಗ್ತಾಳೆ. ಅಂದಿನಿಂದ ಆಕೆ ಆ ಬಾವಿಯ ಬಳಿ ಬಂದವರನ್ನ ಸಾಯಿಸೋದಕ್ಕೆ ಶುರು ಮಾಡ್ತಾಳೆ.
ನೀನ್ ಕೂಡ ನೀರ್ಗಾಗೆ ಬಂದಿದ್ಯಲ್ಲ?
ಹನುಮಪ್ಪಂಗೆ ಅವಳ ಹಳೆಯ ಕತೆ ಕೇಳಿ ತುಂಬ ಬೇಜಾರಾಗತ್ತೆ. ಇವಳ ಕೋಪ ನ್ಯಾಯವಾದದ್ದೇ ಅಂತ ಅನ್ಸುತ್ತೆ. ಆದರೆ ಇವಳ ಕೋಪಕ್ಕೆ ತನ್ನ ಪ್ರಾಣವನ್ನು ಬಲಿ ಕೊಡೋದಕ್ಕೆ ಹನುಮಪ್ಪ ಸಿದ್ಧ ಇರಲಿಲ್ಲ. ಅದಕ್ಕಾಗಿ ಹನುಮಪ್ಪ ಒಂದು ಉಪಾಯವನ್ನು ಯೋಚಿಸ್ತಾನೆ. ಹನುಮಪ್ಪ ನಡುಕ್ತಾ, ತಾಯಿ, ನಾನು ನಿನ್ನ ಶತ್ರುವಲ್ಲ, ನಾನು ನಿನ್ನ ನೀರಿನ ದಾಹನ ತೀರಿಸೋದಕ್ಕೆ ಬಂದಿದ್ದೀನಿ ಅಂತ ಹೇಳ್ತಾ ತನ್ನಲ್ಲಿದ್ದ ಬಾಟಲಿಯನ್ನು ಆಕೆಯ ಮುಂದೆ ಹಿಡಿತಾನೆ. ನಾನು ಈ ನೀರನ್ನು ನಿನ್ನ ಕೊಟ್ಟು ನಿನ್ನ ದಾಹ ತೀರಿಸ್ಬೇಕು ಅಂತ ಬಂದೆ ಅಂತ ಹೇಳ್ತಾನೆ. ಹನುಮಪ್ಪನ ಈ ಮಾತನ್ನು ಕೇಳಿ ಅವಳ ಮುಖದ ಮೇಲಿದ್ದ ಕೋಪಾಗ್ನಿ ಸ್ವಲ್ಪ ಕಡಿಮೆ ಆಗತ್ತೆ. ಹನುಮಪ್ಪ ಹಾಗೆ ಮುಂದುವರಿಸಿ, ನೋಡು, ಈ ಹಸು ಮತ್ತು ಕರು ಕೂಡ ನೀರಿಲ್ಲದೆ ಬಾಯಾರಿಕೆಯಿಂದ ಬಳಲ್ತಾ ಇದೆ, ಈ ಮೂಕ ಪ್ರಾಣಿಗಳಿಗೆ ಏನೂ ತೊಂದರೆ ಆಗದಂತೆ ಬಿಟ್ಟು ಕಳಿಸು ಅಂತ ಕೈ ಮುಗಿತಾನೆ. ಅದಾಗಲೇ ಸಾವಿತ್ರಿಯ ಕೋಪ ಕಡಿಮೆ ಆಗಿರುತ್ತೆ. ಮೊದಲೇ ಪ್ರಾಣಿ ಪಕ್ಷಿಗಳಲ್ಲಿ ಅತೀವ ಪ್ರೀತಿ ಹೊಂದಿದ ಸಾವಿತ್ರಿಯ ಕಣ್ಣಲ್ಲಿ ನೀರು ತುಂಬಿಕೊಳ್ಳುತ್ತೆ.
ಇದುವರೆಗೂ ಎಲ್ರೂ ಹೊರಗಾಗೆ ನೀರು ನೋಡ್ಕೊಂಡ್ ಬಂದಿದ್ರೆ ಹೊರತು ನನ್ ದಾಹವನ್ನ ತೀರ್ಸೋದಕ್ಕೆ ಯಾರೋ ಬರ್ಲಿಲ್ಲ. ನೀನೇ ಮೊದಲ ವ್ಯಕ್ತಿ.
ಸಾವಿತ್ರಿ ಆ ಬಾಟಲಿಯನ್ನು ಕೈ ತಗೋತಾಳೆ. ಆ ಬಾಟಲಿಯಲ್ಲಿದ್ದ ನೀರು ಹಾಗೆ ಮಾಯವಾಗುತ್ತೆ. ಆ ನೀರು ಸಾವಿತ್ರಿಯ ದೇಹ ಸೇರಿರುತ್ತೆ. ಸಾವಿತ್ರಿ ಮಾಯವಾಗ್ತಾಳೆ. ಒಂದು ಬೆಳಕಿನಂತೆ ಅವಳು ಬಾವಿ ಒಳಗಡೆ ಹೋಗ್ತಾಳೆ. ಬಾವಿಯ ನೀರು ಉಕ್ಕಿ ಮೇಲ್ ಬರುತ್ತೆ. ಹನುಮಪ್ಪಂಗೆ ಇದು ಸಾವಿತ್ರಿಯ ಚಮತ್ಕಾರ ಅಂತ ಅರ್ಥ ಆಗತ್ತೆ. ಅಷ್ಟೊತ್ತು ಬಾವಿಯ ಬಳಿ ಹೋಗೋದಕ್ಕೆ ಹಿಂದೇಟು ಹಾಕ್ತಾ ಇದ್ದ ಹಸು ಬಾವಿಯ ಬಳಿಗೆ ಬಂದು ತನ್ನ ಕರುವಿನ ಜೊತೆ ನೀರು ಕುಡಿಯೋದಕ್ಕೆ ಶುರು ಮಾಡುತ್ತೆ. ಹನುಮಪ್ಪನು ತನ್ನ ಬೊಕ್ಸೆಯಲ್ಲಿ ನೀರು ಕುಡಿತಾನೆ. ಹಾಗೆ ಆ ಬಾಟಲಿಯಲ್ಲಿ ನೀರು ತುಂಬ್ಕೋತಾನೆ.
ನೀರು ಕುಡ್ದಂಥ ಹಸು ಮತ್ತು ಕರು ಕೃತಜ್ಞತೆ ಎಂಬಂತೆ ಮೆಲುವಾಗಿ ಕೂಗುತ್ತೆ. ಸಾವಿತ್ರಿಯ ಆತ್ಮ ಇನ್ನಷ್ಟು ತೃಪ್ತಿಯಾದಂತೆ ಕೆರೆಯಲ್ಲಿ ಚಿಕ್ಕ ಅಲೆಗಳು ಕಂಪಿಸುತ್ತೆ. ಹನುಮಪ್ಪನು ಖುಷಿಯಿಂದ ಅಲ್ಲಿಂದ ಹೊರಡ್ತಾನೆ. ಸ್ವಲ್ಪ ಮುಂದೆ ಹೋಗಿ ಹಿಂದೆ ತಿರುಗಿ ನೋಡ್ತಾನೆ. ಬಾವಿಯ ಬಳಿ ಸಾವಿತ್ರಿ ನಗುತ್ತಾ ನಿಂತಿರುವಂತೆ ಕಾಣಿಸುತ್ತೆ. ಆದರೆ ಈ ಬಾರಿ ಅದು ಕ್ರೌರ್ಯದ ನಗು ಅಲ್ಲ, ಕೃತಜ್ಞತೆಯ ನಗು, ವಿದಾಯದ ನಗು. ಊರಿಗೆ ಬಂದ ಹನುಮಪ್ಪ ಆ ದಿನ ಎಲ್ರಿಗೂ ಈ ವಿಷಯ ತಿಳಿಸ್ತಾನೆ. ಬಾವಿಯ ಬಳಿ ಹೋಗಿ ಬದುಕು ಬಂದ ಮೊದಲನೇ ವ್ಯಕ್ತಿ ನೀನೇ ಅಂತ ಎಲ್ಲರೂ ಆಶ್ಚರ್ಯ ಪಡ್ತಾರೆ. ಹನುಮಪ್ಪ ನಡೆದ ವಿಚಾರವನ್ನೆಲ್ಲ ಎಲ್ಲರ ಜೊತೆ ಹಂಚ್ಕೋತಾನೆ. ಎಲ್ರಿಗೂ ಬಾವಿಯ ಬಗ್ಗೆ ಭಯವಿದ್ರೂ ಹನುಮಪ್ಪನ ಮಾತನ್ನು ನಂಬಿ ಬಾವಿಯ ಬಳಿ ಬರ್ತಾರೆ. ಬಾವಿಯಲ್ಲಿ ನೀರು ತುಂಬಿರುತ್ತೆ. ಹನುಮಪ್ಪ ಸೇರಿದಂತೆ ಎಲ್ಲರೂ ಬಾವಿಯಲ್ಲಿ ಇಣುಕ್ ನೋಡ್ತಾರೆ. ಆದರೆ ಆ ಪ್ರೇತದ ಮುಖ ಕಾಣಿಸೋದಿಲ್ಲ. ಎಲ್ರಿಗೂ ಅವರದೇ ಪ್ರತಿಬಿಂಬ ಕಾಣಿಸುತ್ತೆ. ನೀರಿನ ಮಧ್ಯಭಾಗದಲ್ಲಿ ಒಂದು ಬಿಳಿ ಹೂವು ತೇಲ್ತಾ ಇರೋದನ್ನು ನೋಡ್ತಾರೆ. ಅದು ಕೇವಲ ಹೂವಾಗಿರೋದಿಲ್ಲ, ಸಾವಿತ್ರಿಯ ಶಾಂತಿಯ ಸಂದೇಶದ ಸಂಕೇತ ಆಗಿರುತ್ತೆ.